ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಮಂಗಳವಾರ ಸಂಜೆ ರೇಷನ್ ಬಂದಿತ್ತು. ಸೊ ಒನ್ ಡೇ ಮುಂಚೆನೇ ನಾವು ಹೇಳಿರ್ತೀವಿ, ಅವ್ರು ಮನೆಗೆ ತಂದು ಕೊಡ್ತಾರೆ. ಅಷ್ಟೊತ್ತಿಗೆ ಅವ್ರಿಗೂ ಸ್ವಲ್ಪ ಟೈಮ್ ಬೇಕು ಪ್ಯಾಕಿಂಗ್ ಮಾಡಿ ಮನೆಗೆ ತಂದು ಕೊಡೋಕ್ಕೆ. ಸ್ವಲ್ಪ ಬೇಗನೆ ಹೇಳಿದ್ರೆ ಬೇಗನೆ ತಂದು ಕೊಡ್ತಿದ್ರು. ನಾನು ಲೇಟಾಗಿ ಹೇಳಿದೆ, ಆಲ್ಮೋಸ್ಟ್ ಒಂದು 4 o'clock ಹಂಗೆ ಹೇಳಿದೆ. ಅವ್ರು ತರೋಕ್ಕೆ ಒಂದು 7:30 8 o'clock ಮಾಡಿದ್ರು. ಸೊ ಹಾಗಾಗಿ ನಾನೆಲ್ಲ ಬರೆದಿರೋದೆಲ್ಲ ಕೊಟ್ಟಿದ್ದಾರಾ ಅಥವಾ ಹೇಗಿದೆ ಎಲ್ಲ ಅಂತ ಒಂದು ಸಲ ಚೆಕ್ ಮಾಡ್ಕೊತೀನಿ. ತಂದ ತಕ್ಷಣ ಎಲ್ಲ ಐಟಮ್ಸ್ ಎಲ್ಲ ಕರೆಕ್ಟ್ ಇದೆಯಾ ಅಂತ ಎಲ್ಲ ಒಂದೊಂದೇ ತೆಗೆದಿಟ್ಬಿಟ್ಟು ನಾನು ಲಿಸ್ಟ್ ನೋಡ್ತೀನಿ, ಯಾವ್ದ್ಯಾವ್ದು ಬರೆದಿದ್ದೆ, ಯಾವ್ದು ಕೊಟ್ಟಿದ್ದಾರೆ, ಯಾವ್ದು ಕೊಟ್ಟಿಲ್ಲ ಅಂತಲೂ ಕೂಡ ಚೆಕ್ ಮಾಡ್ತಾಯಿದ್ದೆ. ನಾನು ಇಲ್ಲೆಲ್ಲ ಎತ್ತಿಡ್ತಾ ಇದ್ದೀನಿ. ನನ್ನ ಮಗ ತೊಗೊಂಡು ಹೋಗ್ತಾ ಇದ್ದಾನೆ, ಅವನಿಗೆ ಆಟ ಆಡೋದಕ್ಕೆ ಬೇಕಂತೆ. ಏನಾದರೂ ಸಿಕ್ಕರೆ ಸಾಕು ಎಲ್ಲ ತೊಗೊಂಡೋಗಿ ಆಟಾಡೋದು. ಹಾಗೆ ನಾನೆಲ್ಲ ಲಿಸ್ಟೆಲ್ಲ ಒಂದು ಸಲ ನೋಡ್ಕೊತಾ ಇದ್ದೀನಿ. ಕೆಲವೊಂದು ಸಲ ನಾನು ಬರೆದಿರೋದನ್ನು ಬಿಟ್ಬಿಟ್ಟು ಕೊಟ್ಬಿಟ್ಟಿರ್ತಾರೆ. ಹಾಗಾಗಿ ಒಂದೊಂದು ಸಲ ಇನ್ನೂ ಪೇ ಮಾಡಿರಲ್ಲ ನಾವು, ಮನೆಗೆ ತಂದು ಕೊಟ್ಟಮೇಲೆ ಅದಾದಮೇಲೆ ಪೇ ಮಾಡೋದು, ಲಿಸ್ಟೆಲ್ಲ ಕರೆಕ್ಟಾಗಿದ್ದರೆ. ಇಲ್ಲ ಅಂತಂದರೆ ಅದನ್ನು ಲೆಸ್ ಮಾಡಿಬಿಟ್ಟು ನಾವು ಪೇ ಮಾಡ್ತೀವಿ. ಇವತ್ತು ಕೂಡ ಜೋಳದ ಹಿಟ್ಟಿರಲಿಲ್ಲ ಅಂತೆ. ಸೊ ಹಾಗಾಗಿ ಜೋಳದ ಹಿಟ್ಟನ್ನು ಲೆಸ್ ಮಾಡಿದ್ರು, ಅದು ಒಂದು ಐಟಮ್ ಇಲ್ಲ ಅಂತಂದು ಬಿಟ್ಟರೆ ನಾನು ಬರೆದಿದ್ದ ಲಿಸ್ಟಲ್ಲೆಲ್ಲ ಕೊಟ್ಟಿದ್ದರು. ಹಾಗೆ ಅಡುಗೆಗೆ ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ತಮ್ನೇಲ್ ನೋಡಿದಾಗೆ ನೀವು ನಾನು ಏನಕ್ಕೆ ಈ ಥರ ತಮ್ನೇಲ್ ಹಾಕಿದ್ದೀನಿ ಅಂತ ನೋಡ್ಕೊಂಡು ಬಂದಿರ್ತೀರ. ಸೊ ಕೆಲವೊಮ್ಮೆ ಈ ಥರದ ಜನಗಳಿಂದ ನಾವು ದೂರ ಇರಲೇಬೇಕಾಗುತ್ತೆ. ಅದರಲ್ಲೂ ಕೂಡ ಮೊದಲನೇದಾಗಿ ಒಂಥರ ಕೆಟ್ಟ ಬುದ್ಧಿ ಇರೋರು ಅಥವಾ ದುರಾಸೆ ಇರೋ ಅಂಥ ಜನಗಳಿಂದ ದೂರ ಇರಬೇಕು. ಯಾಕಂದರೆ ಅವ್ರು ಯಾವತ್ತೂ ಕೂಡ ನಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋದೇ ಇಲ್ಲ. ಮೇಲ್ಗಡೆ ತೋರಿಸ್ಕೊಳ್ಳೋದಕ್ಕಷ್ಟೇ ಅವರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ನಮಗೆ ಅನ್ನಿಸುತ್ತೆ ಅಥವಾ ತೋರಿಸ್ತಾರೆ ನಮ್ಮ ಮುಂದೆ. ಆದರೆ ಅವರು ನಿಜವಾಗ್ಲೂ ಕೂಡ ನಮ್ಮ ಯಶಸ್ಸನ್ನು ಅವರು ಸಹಿಸ್ಕೊಳ್ಳೋದೇ ಇಲ್ಲ. ನಾವೇನಾದರೂ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ ಅದರಲ್ಲಿ ನೆಗೆಟಿವ್ ಹುಡುಕ್ಬಿಟ್ಟು ನಮ್ಮ ಪ್ರಯತ್ನನ ಹಾಳು ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಹೊರತು ನಾವು ಮುಂದೆ ಹೋಗಬೇಕು, ಮಾಡಬೇಕು ಅನ್ನೋದು ಅವ್ರಿಗೆ ಇರೋದೇ ಇಲ್ಲ. ಇನ್ನು ಕೆಲವರು ಇರ್ತಾರೆ, ತಮ್ಮ ಲಾಭ ಮಾತ್ರ ನೋಡ್ತಾರೆ, ಅವ್ರ ಸ್ವಾರ್ಥ ಮಾತ್ರ ನೋಡ್ತಾರೆ. ಅವ್ರ ಲಾಭ ಇಲ್ಲ ಅಂತಂದರೆ ನಮ್ಮ ಕಡೆ ತಿರುಗೂ ಕೂಡ ನೋಡಲ್ಲ. ಅಂಥ ಜನಗಳಿಂದನೂ ಕೂಡ ದೂರ ಇರಬೇಕು. ಇನ್ನೊಂದು ಹೇಳಬೇಕು ಅಂತಂದರೆ ಕೋಪ ಮಾಡ್ಕೊಳ್ಳೋರು ಅಥವಾ ಸುಳ್ಳು ಹೇಳೋರು, ಇಂಥ ಜನಗಳಿಂದ ಮೊದಲು ದೂರ ಇರಬೇಕು. ಯಾವಾಗಲೂ ನಮಗೆ ಯಾರು ಸಪೋರ್ಟ್ ಮಾಡ್ತಾರೋ, ನಮ್ಮ ನಂಬಿಕೆಗೆ ಯಾರು ಅರ್ಹರಾಗಿರ್ತಾರೋ ಅಥವಾ ಅವರ ಲಾಭಕ್ಕೋಸ್ಕರ ನಮ್ಮನ್ನು ಉಪಯೋಗಿಸ್ಕೊಳ್ಳದೆ ಕಷ್ಟ ಸುಖದಲ್ಲೂ ಕೂಡ ಜೊತೆಗಿರೋರು ಅಥವಾ ನಮ್ಮ ಯಶಸ್ಸನ್ನು ನೋಡೋದಕ್ಕೆ ಬಯಸೋರನ್ನ ನಾವು ಫ್ರೆಂಡ್ ಮಾಡ್ಕೋಬೇಕು. ಅಥವಾ ನಮ್ಮ ರಿಲೇಟಿವ್ಸಲ್ಲಾಗಲಿ ಈ ಥರದವ್ರು ಇದ್ದರೆ ನಾವು ಜೊತೆಗಿರಬೇಕು ಹೊರತು ನಮ್ಮ ಹಿಂದೆ ಏನು ಮಾತಾಡ್ತಾರೆ ಅದೆಲ್ಲ ನಮ್ಗೆ ಗೊತ್ತೂ ಆಗೋದಿಲ್ಲ ಬಿಡಿ. ಬಟ್ ರಿಲೇಟಿವ್ಸಲ್ಲಾಗಲಿ ಫ್ರೆಂಡ್ಶಿಪ್ಪಲ್ಲಾಗಲಿ ನಮ್ಮ ಹಿಂದೆ ಮಾತಾಡೋರು ತುಂಬ ಜನ ಇದ್ದೇ ಇರ್ತಾರೆ, ಅದು ಗೊತ್ತಾಗೋದಿಲ್ಲ.
ಕೆಲವೊಮ್ಮೆ ಗೊತ್ತಾಗುತ್ತೆ, ಮಾತಾಡೋದ್ರಲ್ಲೂ ಗೊತ್ತಾಗುತ್ತೆ, ಅದರಲ್ಲಿ ನೀವು ತಿಳ್ಕೊಬೋದು. ನೀವು ತಿಳ್ಕೊಂಡ್ಮೇಲೆ ಆದಷ್ಟು ದೂರ ಇರೋದಕ್ಕೆ ಪ್ರಯತ್ನ ಪಟ್ಟರೆ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣೋದು ನಿಜವಾಗ್ಲೂ ಸಾಧ್ಯ ಇದೆ. ಹಾಗೆ ಹೀರೆಕಾಯಿ ಪಲ್ಯನ ಮಾಡ್ತಾಯಿದ್ದೆ. ನಾನು ಕೆಲವೊಂದು ಮಾತುಗಳನ್ನ ಹೇಳಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮಗೂ ಕೂಡ ಈ ಥರ ಅನುಭವ ಆಗಿದೆನಾ, ನಿಮ್ಮ ಜೊತೆಗೆ ಇರೋರು ಈ ಥರ ಮಾಡಿದಾರಾ ಅಥವಾ ನಿಮಗೆ ಅನ್ನಿಸ್ತಾ ಇದೆನಾ ಅಂತ ಹೇಳಿ. ಹಾಗೆ ನಾನಿಲ್ಲಿ ಹೀರೆಕಾಯಿ ಪಲ್ಯಗೆ ಸಾಸಿವೆ, ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ ಹಾಕಿದ್ದೀನಿ. ಬೇಡ ಅಂತಂದರೆ ಖಾರ ಪುಡಿ ಹಾಕ್ಕೋಬೋದು. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಟೊಮೊಟೊನೂ ಕೂಡ ಹಾಕಿ ಹೀರೆಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕನೂ ಕೂಡ ಫ್ರೈ ಮಾಡಿ, ಅದಾದಮೇಲೆ ಗರಂ ಮಸಾಲ, ಖಾರದ ಪುಡಿ, ಸ್ವಲ್ಪ ಕಡಲೆ ಹಿಟ್ಟು, ಆಮೇಲೆ ಸಾಂಬಾರು ಪೌಡರು, ಗುರೆಳ್ಳು ಪೌಡರೆಲ್ಲ ಹಾಕಿಬಿಟ್ಟು ಉಪ್ಪು, ಹುಣಸೆಹಣ್ಣು ರಸ ಎಲ್ಲ ಕೂಡ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸಿದ್ರೆ ಆಯಿತು, ಹೀರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಹಾಗೆ ನೈಟು ಮತ್ತು ಚಪಾತಿ ಮಾಡ್ತಾಯಿದ್ದೆ. ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಹುಷಾರಿಲ್ಲ ಅಂದರೆ ಮಕ್ಕಳು ಕಿರಿಕಿರಿ ಮಾಡೋದಂತೂ ಸಹಜ. ಅದಕ್ಕೋಸ್ಕರ ನೈಟು ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಅವ್ರಿಗೂ ಕೂಡ ಚಪಾತಿ ಎಲ್ಲ ತಿನ್ನಿಸ್ದೆ, ಸ್ವಲ್ಪ ಸ್ವಲ್ಪನೇ ತಿಂದರು. ಹುಷಾರಿಲ್ಲ ಅಲ್ವಾ, ಇವಾಗ ಅಷ್ಟೊಂದು ಊಟನೇ ಮಾಡ್ತಾಯಿಲ್ಲ, ಎಷ್ಟು ತಿಂತಾರೋ ಅಷ್ಟೇ ತಿನ್ನಿಸ್ತಾ ಇದ್ದೀನಿ. ಹಾಗೆ ಇದು ನೆಕ್ಸ್ಟ್ ಡೇ ಬುಧವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ರೆಡಿ ಮಾಡ್ತಾಯಿದ್ದೆ. ನನ್ನ ಮಗ 6 ಗಂಟೆಗೆ ಎದ್ಬಿಟ್ಟಿದ್ದಾನೆ. ನೈಟು ಬೇಗನೆ ಮಲಗ್ತಾರೆ, ಇವಾಗ ಚಳಿ ಬೇರೆ ಇದೆ ಅಲ್ವಾ, ಹಾಗಾಗಿ ಒಂದು 8 ಗಂಟೆ 8:30 ಅಷ್ಟೊತ್ತಿಗೆ ಇಬ್ಬರು ಕೂಡ ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಒಂದು 6 ಗಂಟೆ 6:30 ಅಷ್ಟೊತ್ತಿಗೆ ಎದ್ಬಿಟ್ಟಿರ್ತಾರೆ. ನನಗೆ ಬೆಳಗ್ಗೆ ತಿಂಡಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅವ್ನು ಬಂದು ಬಂದು ಅಡುಗೆ ಮನೆಯಲ್ಲೆಲ್ಲ ಅಡ್ಡಾಡ್ತಾ ಇರ್ತಾನೆ, ಅದು ತೊಗೊಂಡೋದೆ ಇದು ತೊಗೊಂಡೋದೆ ಎತ್ಕೊ ಅಂತಾನೆ ಒಂದೊಂದು ಸಲ. ಹಾಗಾಗಿ ಬ್ರೇಕ್ಫಾಸ್ಟೆಲ್ಲ ಮಾಡಿಟ್ಟೆ. ಅದಾದಮೇಲೆ ಹಾಲು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಅವನು ಎದ್ದು ತುಂಬ ಹೊತ್ತಾಯಿತು, ಆಲ್ರೆಡಿ 7:30 ಆಗಿತ್ತು. 6 ಓ ಕ್ಲಾಕ್ಗೆ ಎದ್ದಿದ್ದ. ಹಾಗಾಗಿ ಹಾಲು ಕೊಟ್ಬಿಡೋಣ ಅಂತಂದು ಹಾಲು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಈಗ ಆವಾಗವಾಗ ಕೈ ಒರೆಸ್ಕೊಳ್ಳೋದಕ್ಕೆ ನ್ಯಾಪ್ಕಿನ್ ಇಲ್ಲಿ ಹಾಕ್ಕೊಂಡ್ಬಿಟ್ಟಿರ್ತೀನಿ ನಾನು. ಅಲ್ಲೊಂದು ಸಿಂಕ್ ಹತ್ರ ಒಂದು ಹಾಕಬೇಕು, ತಂದಿದ್ದೀನಿ, ಹಾಕೋದಕ್ಕೆ ಆಗಿಲ್ಲ. ನನಗೆ ಕೋಲ್ಡ್ ಆಗಿಬಿಟ್ಟು ಮೂಗು ಕಟ್ಬಿಟ್ಟಿದೆ, ಹಾಗಾಗಿ ನಾನು ಮೂಗಲ್ಲಿ ಮಾತಾಡ್ತಿದ್ದೀನಿ ಅನ್ನೋ ಥರ ಕೇಳಿಸ್ತಾ ಇರ್ಬೋದು ನಿಮಗೆ. ಹಾಗೆ ನನ್ನ ಮಗಳಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಶಾವಿಗೆ ಉಪ್ಪಿಟ್ಟು ಕಟ್ಕೊಂಡು ಹೋಗಲ್ಲ ಅಂತ ಹೇಳಿದ್ಲು. ಹಾಗಾಗಿ ಚಪಾತಿ ಹಿಟ್ಟಿತ್ತಲ್ವ, ಅದಕ್ಕೆ ನಾನು ಪರಾಟ ಮಾಡ್ತಾಯಿದ್ದೀನಿ. ಚೀಸ್ ಹಾಕಿ ಪರಾಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಜಸ್ಟ್ ಸಿಂಪಲ್ಲಾಗಿ ಮಾಡೋದು ತೋರಿಸ್ತೀನಿ. ಚಪಾತಿ ಹಿಟ್ಟನ್ನು ಈ ರೀತಿ ರೌಂಡ್ ಶೇಪಲ್ಲಿ ಉದ್ಕೋಬೇಕು. ನಾನು ಈ ಚೀಸನ್ನು ಹಾಗೆ ಇಡ್ತಾಯಿದ್ದೀನಿ. ಮಧ್ಯದಲ್ಲಿ ಇಟ್ಬಿಟ್ಟು ಸ್ವಲ್ಪ ಆರೋಗ್ಯನೂ ಇತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಬೇಕು ಅಂದರೂ ಕೂಡ ಹಾಕ್ಬೋದು. ನನ್ನ ಮಗಳು ಖಾರ ತಿನ್ನಲ್ಲ, ಹಾಗಾಗಿ ನಾನಿಲ್ಲಿ ಹಾಕಿಲ್ಲ. ಜಸ್ಟ್ ಈ ರೀತಿ 4 ಸೈಡಲ್ಲಿ ಈ ರೀತಿ ಉದ್ಕೊಂಡ್ಬಿಟ್ರೆ ನಿಮಗೆ ಚೀಸ್ ಪರಾಟ ರೆಡಿ ಆಗುತ್ತೆ. ಮಕ್ಕಳಿಗೆ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು. ಹಾಗೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕಿಬಿಟ್ಟು ಕೂಡ ನೀವು ಬೇಯಿಸ್ಬೋದು.
ಡೈಲಿ ಅಂತೂ ಮಕ್ಕಳಿಗೆ variety variety lunch box prepare ಮಾಡಲೇಬೇಕು, ಇಲ್ಲ ಅಂತಂದರೆ ತಿನ್ನೋದೇ ಇಲ್ಲ. ಬಟ್ ಈ ಸ್ಕೂಲಲ್ಲೆಲ್ಲ ತಿನ್ನಿಸಿ ಕಳಿಸ್ತಾರೆ, ತಿನ್ನೋವರೆಗೂ ಬಿಡೋದಿಲ್ಲ. ಹಾಗಾಗಿ ನಾನು ಏನು ಕಟ್ಟಿದ್ರು ಇವಾಗ ಖಾಲಿ ಮಾಡ್ಕೊಂಬರ್ತಾಳೆ. ಮುಂಚೆ ಎಲ್ಲ ಹಂಗೆ ಬಿಟ್ಕೊಂಬರ್ತಾಯಿದ್ಲು, ಬಟ್ ಇವಾಗೇನು ಆ ಥರ ಬಿಟ್ಕೊಂಬರಲ್ಲ. ಹಾಗೆ ಸ್ನ್ಯಾಕ್ಸಿಗೆ ನಾನು ಬನಾನ ಮತ್ತು ಆ್ಯಪಲ್ನ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಬನಾನ ಪೂರ್ತಿ ಹಾಕಿದ್ದೀನಿ. ಮನೇಲಿ ಬನಾನ ತಿನ್ನು ಅಂದರೆ ತಿನ್ನೋದೇ ಇಲ್ಲ, ಹಾಗಾಗಿ ಬಾಕ್ಸಿಗೆ ಯಾವ್ಯಾವ ಹಣ್ಣಿರುತ್ತೋ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಹಾಕ್ಬಿಡ್ತೀನಿ. ಒಂಥರ ಫ್ರೂಟ್ ಸಲಾಡ್ ಥರ ತಿನ್ಕೊಂಬಂದ್ಬಿಡ್ತಾಳೆ. ಅದಾದಮೇಲೆ ನಾನಿಲ್ಲಿ ಪರಾಟಾಗೆ ಸ್ವಲ್ಪ ಸಾಸ್ನ ಇಡ್ತಾಯಿದ್ದೀನಿ. ಬರೀ ಹಾಗೆ ತಿನ್ನೋದಕ್ಕಾಗಲ್ಲ ಅಲ್ವಾ, ಅವಳಿಗೆ ಚೀಸ್ ಜೊತೆ ಸಾಸ್ ಇದ್ದರೆ ಟೇಸ್ಟ್ ಬರುತ್ತೆ, ಹಾಕಮ್ಮ ಅಂತ ಹೇಳಿದ್ಲು. ಸರಿ ಅಂತ ನಾನು ಕಟ್ ಮಾಡಿ ಹಾಕ್ತೀನಿ. ಅವಳಿಗೆ ಕಟ್ ಮಾಡ್ಕೊಂಡು ತಿನ್ನೋದಕ್ಕಾಗಲ್ಲ, ಸೊ ಹಾಗಾಗಿ ಈ ರೀತಿ ಕಟ್ ಮಾಡಿ ಇಟ್ಬಿಡ್ತೀನಿ. ಚಪಾತಿ, ದೋಸೆ ಏನಾದರೂ ಕಟ್ಟಿದ್ರು ಕೂಡ ನಾನು ಈ ರೀತಿ ಇಟ್ಬಿಡ್ತೀನಿ. ಅವಾಗ ಅವಳು ಒಂದೊಂದೇ ತೊಗೊಂಡು ತಿಂತಾಳೆ, ಅವಳಿಗೂ ಈಸಿ ಆಗುತ್ತೆ. ಹಾಗೆ ನನ್ನ ಮಗಳಿಗೆ ಬಾಕ್ಸೆಲ್ಲ ಕಟ್ಟಿ ಅವಳನ್ನೂ ಕೂಡ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಮಂಡೇ ಟು ಫ್ರೈಡೇ ಅಂತಂದರೆ ಫುಲ್ ಬ್ಯುಸಿನೇ ಬೆಳಗ್ಗೆ. ನಾವು ನೋಡ್ತಾ ಇದ್ರೆ ನನ್ನ ಮಗ ಪಾರಿವಾಳ ನೋಡಿಬಿಟ್ಟು ಫುಲ್ ಖುಷಿ ಪಡ್ತಾ ಇದ್ದಾನೆ. ಅದು 4-5 ಸಲ ಆಯಿತು ಬರ್ತಾನೆ ಇದೆ. ಅಲ್ಲಿ ಪಾತ್ರೆಯಲ್ಲಿ ಏನಾದರೂ ಅನ್ನ ಬಿದ್ದಿದ್ರೆ ಬಂದು ತಿನ್ನೋದಕ್ಕೆ ಬರುತ್ತೆ. ಹಾಗಾಗಿ ನಾನು ನೋಡಿ ನೋಡಿ ಖುಷಿ ಪಡ್ತಾನೇ ಇದ್ದ. ಹಾಗಾಗಿ ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇತ್ತೀಚೆಗಂತೂ ತುಂಬ ಕೋಲ್ಡ್ ಇದೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಬಿಸಿನೀರನ್ನು ಕಾಸ್ಕೊಂಬಿಡೋಣ. ಕಾಸಿಟ್ಬಿಟ್ರೆ ಯಾವಾಗ ಬೇಕಾದರೂ ಕುಡಿಬೋದು. ತಣ್ಣನೆ ನೀರು ಕುಡಿಯೋಕ್ಕೆ ಆಗಲ್ಲ, ಒಂಥರ ಐಸ್ ವಾಟ್ರ್ ಕುಡ್ದಂಗೆ ಆಗುತ್ತೆ. ನಾವು ಫುಲ್ ಮೇಲ್ಗಡೆ ಇರೋದ್ರಿಂದ ನಮಗೆ ತಣ್ಣಗಿದ್ದರೂ ತಣ್ಣೀರು ಬರುತ್ತೆ, ಬಿಸಿ ಇದ್ದರೂ ಬಿಸಿನೀರೇ ಬರೋದು ಟ್ಯಾಪಲ್ಲಿ. ಸೊ ಹಾಗಾಗಿ ಬಿಸಿನೀರನ್ನು ಕಾಸು ಇಟ್ಕೊಂಡ್ಬಿಟ್ರೆ ನನಗೆ ಇಡೀ ದಿನ ಆಗುತ್ತೆ. ಒನ್ ಡೇ ಫುಲ್ಲು 24 ಅವರ್ಸ್ ಬಿಸಿನೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ಆಯಿತು. ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಕುಡಿಬೋದು ಅಂತ ಕುದಿಸಿಟ್ಕೊತಾ ಇದ್ದೀನಿ. ಪಾಪುಗೂ ಕೂಡ ಆಗುತ್ತೆ. ನಾನು ನೀರನ್ನು ಕುದಿಸಿ ಬಾಟಲ್ಗೆ ಹಾಕ್ಕೊತೀನಿ. ನನಗೆ ಪೂರ್ತಿ ಬಿಸಿ ಬಿಸಿ ನೀರೇ ಬೇಕು, ಅದಕ್ಕೋಸ್ಕರ. ಗಂಟ್ಲು ಸ್ವಲ್ಪ ಪೇಯ್ನ್ ಎಲ್ಲ ಬಂದುಬಿಟ್ಟಿದೆ, ಕೋಲ್ಡ್ ಆಗಿಬಿಟ್ಟು ಕಫ ಥರ ಆಗಿಬಿಟ್ಟಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿಯೋಣ ಅಂತ. ಬಟ್ ಪಾಪುಗೆ ಬಿಸಿನೀರು ಕುಡ್ಸೋಕ್ಕಾಗಲ್ಲ ಅಲ್ವಾ, ಹಾಗೆ ಅವನಿಗೆ ಕೆಟಲಲ್ಲಿ ಬಿಸಿ ಮಾಡಿ ಅದರಲ್ಲೇ ಬಿಟ್ಬಿಡ್ತೀನಿ. ತಣ್ಣಗಾದಮೇಲೆ ಅವನಿಗೆ ಸ್ವಲ್ಪ ಬೆಚ್ಚಗಿರೋ ನೀರನ್ನು ಕೊಡ್ತೀನಿ ಅಷ್ಟೇ. ಹಾಗೆ ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಅವಳು ಹೋದ್ಮೇಲೆ ಒಂದು 10 ನಿಮಿಷ ಸುಮ್ಮನೆ ಕುತ್ಕೊಂಡು ಬಿಸಿನೀರು ಕುಡಿಯೋದು ಅಥವಾ ಕಾಫಿ ಕುಡಿಯೋದು ಮಾಡ್ತೀನಿ. ಹಾಗೆ ಹಬ್ಬ ಬೇರೆ ಹತ್ರ ಬಂತಲ್ವ, ಸ್ವಲ್ಪ ಹಾಗೆ ಮನೇನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಡೈಲಿ ಒಂದೊಂದು ಮಾಡ್ಕೊತಾ ಇದ್ದೀನಿ, ಎಲ್ಲ ಒಟ್ಟಿಗೆ ಮಾಡೋದಕ್ಕೂ ಆಗೋದಿಲ್ಲ, ಮನೆ ಕೆಲಸನೇ ಜಾಸ್ತಿ ಆಗುತ್ತೆ, ಮತ್ತು ಕ್ಲೀನಿಂಗ್ ಕೆಲಸ ಅಂದರೆ ತುಂಬಾ ಸ್ಟ್ರೆಸ್ ಆಗಿಬಿಡುತ್ತೆ ಅಂತ. ಅಷ್ಟೊಂದು ಜಾಡ ಏನು ಕಟ್ಟಿರಲಿಲ್ಲ. ಈ ರೀತಿ ಡೋರ್ ಸೈಡಲ್ಲಿ ಅಷ್ಟೇ ಜಾಸ್ತಿ ಧೂಳು ಕಟ್ಕೊಂಡಂಗಿತ್ತು, ಅದನ್ನಷ್ಟೇ ಒಂಚೂರು ಕ್ಲೀನ್ ಮಾಡಿಕೊಂಡೆ ದೇವ್ರ ಮನೆ ಮೇಲೆ. ಹಾಗೆ ಈ ಫಾಲ್ ಸೀಲಿಂಗಲ್ಲಿ ಕೂಡ ಕಟ್ಕೊಂಡಿರುತ್ತೆ. ನಾವು ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಮಾಡಿಸಿದ್ದೀವಿ, ಹಾಗಾಗಿ ಅಷ್ಟೊಂದು ಕಟ್ಕೊಂಡಿಲ್ಲ. ಇಲ್ಲೂ ಕೂಡ ಸ್ವಲ್ಪ ಖಾಲಿ ಪ್ಲೇಸ್ ಇದೆ ಅಲ್ವಾ, ಇಲ್ಲೊಂದು ಸ್ವಲ್ಪ ಕಟ್ಕೊಂಡಿತ್ತು. ರೂಮಲ್ಲೆಲ್ಲ ಏನು ಜೇಡ ಎಲ್ಲ ಇಲ್ಲ.
ಜಸ್ಟ್ ಅದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡೆ. ಎಲ್ಲ ಒಟ್ಟಿಗೆ ಮಾಡ್ಕೋಬೇಕು ಅಂದರೆ ತುಂಬಾ ಸುಸ್ತಾಗ್ಬಿಡುತ್ತಲ್ಲ, ಹಾಗಾಗಿ ಒಂದೊಂದೇ ಮಾಡ್ಕೊಳ್ಳೋಣ ಅಂತಂದು ಮಾಡ್ಕೊತಾ ಇದ್ದೀನಿ. ಅಂದರೆ ಇವಾಗ ಪಾಪುಗೆ ಬೇರೆ ಹುಷಾರಿಲ್ವ, ನನಗೂ ಸ್ವಲ್ಪ ಕೋಲ್ಡ್ ಆಗಿದೆ. ಸಡನ್ನಾಗಿ ಡಸ್ಟೆಲ್ಲ ತೆಗಿಯೋಕೆ ಹೋದರೆ ಮತ್ತೆ ಇನ್ನೊಂದು ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗುತ್ತೆ ಅಂತ ಒಂದೊಂದೇ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಇವಾಗ ಹೊರಗಡೆ ಎಲ್ಲ ಕಸ ಗುಡಿಸಿ ಅದಾದಮೇಲೆ ರಂಗೋಲಿನ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಅವನಿಗೂ ಕೂಡ ಈಗ ಟಾನಿಕ್ ಎಲ್ಲ ಹಾಕೋದಿದೆ. ತುಂಬಾ ಕಷ್ಟ ಅವನಿಗೆ ಟಾನಿಕ್ ಹಾಕಬೇಕು ಅಂತಂದರೆ, ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಮುಂಚೆ ಎಲ್ಲ ಸುಮ್ಮನೆ ಕುಡ್ದು ಎದ್ದೋಗ್ಬಿಡ್ತಿದ್ದ, ಹುಷಾರಿಲ್ಲ ಏನಾದರೂ ಟಾನಿಕ್ ಹಾಕಬೇಕು ಅಂದರೆ ಬಾಯಿ ತೆಗಿ ಅಂದ ತಕ್ಷಣ ತೆಗೆದುಬಿಡ್ತಿದ್ದ, ಹಾಕ್ಬಿಡ್ತಿದ್ದೆ. ಬಟ್ ಇವಾಗ ಹಂಗಲ್ಲ, ಆ ಬಾಟಲ್ ನೋಡಿದ್ರೇ ಸಾಕು ಓಡೋಗ್ತಾನೆ, ಬೇಡ ಬೇಡ ಅಂತ. ಅದೊಂದು ಸಿಕ್ಕಾಪಟ್ಟೆ ಕಷ್ಟ ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ಟಾನಿಕ್ ಹಾಕೋದು ಎಲ್ಲ ನೋಡ್ಕೊಳ್ಳೋದಂತೂ ತುಂಬಾ ಕಷ್ಟ ಆಗಿಬಿಡುತ್ತೆ. ಬಟ್ ಇವಾಗ ಓಕೆ, ಚೆನ್ನಾಗಿದ್ದಾನೆ. ಇವತ್ತು ಒಂದು 2 ಡೇಸ್ ಸ್ವಲ್ಪ ಕಷ್ಟ ಆಯಿತು, ಹಠ ಮಾಡ್ತಾಯಿದ್ದ, ಊಟ ಮಾಡೋದಕ್ಕೂ ಹಠ ಮಾಡ್ತಾಯಿದ್ದ. ಒಂದು 2 kg ಕಡಿಮೆ ಆಗಿಬಿಟ್ಟಿದ್ದಾನೆ ಅವನು ಕೂಡ, 1-1.5 kg ಹತ್ತತ್ರ ಕಡಿಮೆ ಆಗಿದ್ದಾನೆ. ನೆಕ್ಸ್ಟ್ ಒಂದು ಸ್ವಲ್ಪ ಹುಷಾರಾದ ಮೇಲೆ ಚೆನ್ನಾಗಿ ತಿನ್ನಿಸಿ ಚೆನ್ನಾಗಿ ಮಾಡಬೇಕು. ಹಾಗೆ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಾಗಿತ್ತು ಇವತ್ತಿನ ನನ್ನ morningroutine. ಈ morningroutine ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಪಕ್ಕದ ಮನೆಯವ್ರ ಹತ್ರ ಹೋಗ್ಬಿಟ್ಟು ಮಂಕಿ ಚಿಪ್ಸ್ ಪ್ಯಾಕೆಟ್ನ ಕದ್ಕೊಂಬಂದುಬಿಟ್ಟಿದೆ. ಕದ್ಕೊಂಬಂದು ನಮ್ಮ ಬಾಲ್ಕನಿಯಲ್ಲಿ ತಿಂತಾಯಿತ್ತು. ಅದನ್ನು ಕೂಡ ಒಂದು ಶೂಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಮಗು ಥರ ಕುತ್ಕೊಂಡು ತಿಂತಾ ಇದೆ. ಆ ಕಡೆ ಬಾಲ್ಕನಿಯಲ್ಲಿ ಕುತ್ಕೊಂಡಿತ್ತು. ನಾನು ಏನಾದರೂ ಆ ಕಡೆ ಡೋರ್ ತೆಗೆದು ಹೋದರೆ ತಿನ್ನೋದು ಬಿಟ್ಟು ಎದ್ದೋಗ್ಬಿಡುತ್ತೆ ಅಂತ ನಾನು ಸುಮ್ಮನೆ ಇದ್ದೆ. ಎಲ್ಲ ಹೆಂಗೆ ಅರ್ಧ ಅರ್ಧ ಹಾಕ್ಕೊಂಡ್ಬಿಟ್ಟು ತಿಂತಾ ಇದೆ ನೋಡ್ತಾ ಇರ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ನ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.